ಇನ್ನು ದರ್ಶನ್ ಇವತ್ತು ಅಥವಾ ನಾಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ. ಅದೇ ರೀತಿಯಾಗಿ ಅವರ ಜೊತೆ ಬೇರೆ ಬೇರೆ ಆರೋಪಿಗಳು ಕೂಡ ಶಿಫ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಕೋರ್ಟ್ ಆದೇಶ ಇವತ್ತು ಕೈ ಸೇರಿದ್ರೆ ರಾತ್ರಿಯೇ ದರ್ಶನ್ ಶಿಫ್ಟ್ ಆಗ್ತಾರೆ. ಹಿಂದೆ ಆದೇಶ ಪ್ರತಿ ಕೈ ಸೇರಿದ್ರೆ ದರ್ಶನ್ ಬಳ್ಳಾರಿಗೆ ಇವತ್ತು ರಾತ್ರಿ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅವರೇ ಹೋಗಲ್ಲ, ಅಧಿಕಾರಿಗಳು ಕರ್ಕೊಂಡು ಹೋಗಿ ಬಳ್ಳಾರಿ ಜೈಲಿನಲ್ಲಿ ಇರಪ್ಪ ಅಂತ ಬಿಟ್ಟು ಬರ್ತಾರೆ. ಸದ್ಯಕ್ಕೆ ಆದೇಶ ಪ್ರತಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನಾದರೂ ಸಿಕ್ಕರೆ ನಾಳೆ ಹನ್ನೊಂದು ಗಂಟೆಗೆ ಅವರು ಶಿಫ್ಟ್ ಆಗ್ತಾರೆ. ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳಿಂದ ಸಕಲ ಸಿದ್ಧತೆಯನ್ನು ಕೂಡ ನಡೆಸ್ಕೊಳ್ಳಲಾಗ್ತಾ ಇರುವಂಥದ್ದು. ಇನ್ನು ಸ್ವತಃ ಜೈಲಾಧಿಕಾರಿಗಳೇ ಕೋರ್ಟ್ನಿಂದ ಆದೇಶ ಪ್ರತಿಯನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಕೋರ್ಟ್ಗೆ ಅದು ತಲುಪೋದಕ್ಕೆ ಅಂದರೆ ಈಗ ಸಮಯ ಈಗಾಗಲೇ ಮುಗಿದು ಹೋಗಿದೆ. ಹೀಗಾಗಿ ಆದ್ರೂ ಕೂಡ ಸುರಕ್ಷತೆಯ ದೃಷ್ಟಿಯಿಂದಾಗಿ ಇವತ್ತು ನೈಟೇ ಶಿಫ್ಟ್ ಮಾಡಿದ್ರು ಮಾಡಬಹುದು, ಅಥವಾ ನಾಳೆ ಬೆಳಗ್ಗೆ ಅಂತೂ ಮಾಡೇ ಮಾಡ್ತಾರೆ. ಕೋರ್ಟ್ ಆದೇಶ ಇದೆ, ಹೀಗಾಗಿ ಕೋರ್ಟ್ ಅನುಮತಿ ತೆಗೆದುಕೊಂಡಿದ್ದಾರೆ ಜೈಲಾಧಿಕಾರಿಗಳು. ಇನ್ನು ಇನ್ನು ಮುಂದೆ ಬಳ್ಳಾರಿಯ ಧೂಳಿನಲ್ಲಿ ದಾಸ ಇರಬೇಕಾದಂತಹ ಪರಿಸ್ಥಿತಿ ಕೂಡ ಇರುವಂಥದ್ದು. ಗಣಿ ಧೂಳದು ತುಂಬ ಗಣಿಗಾರಿಕೆ ನಡೆಯುವಂತಹ ಸ್ಥಳ ಬಳ್ಳಾರಿ. ಆ ಒಂದು ಬಳ್ಳಾರಿಯ ಬಿಸಿಲಾಗಿರಬಹುದು ಮತ್ತು ಅಲ್ಲಿರುವಂತಹ ಜೈಲಲ್ಲಿರುವಂತಹ ಫೆಸಿಲಿಟಿಗಳೇನೇನಿದೆ, ಇತರೆ ಖೈದಿಗಳಿಗೆ ಏನು ಸಿಗುತ್ತಲ್ಲ ಅದೇ ರೀತಿಯಾದಂತಹ ಫೆಸಿಲಿಟಿಗಳು ನಟ ದರ್ಶನ್ ಅವ್ರಿಗೆ ಸಿಗುತ್ತೆ ಇನ್ನು ಮುಂದೆ. ಇನ್ನು ಬೇರೆ ಬೇರೆ ಆರೋಪಿಗಳಿಗೆ ಬೇರೆ ಬೇರೆ ಜೈಲಿನಲ್ಲಿ ಸಿಗುವಂತಹ ಫೆಸಿಲಿಟಿಗಳೇನಿದೆ ಅದೆಲ್ಲವೂ ಕೂಡ ಸಿಗುತ್ತೆ. ಒಟ್ಟಾರೆ ಮೊನ್ನೆಯಿಂದ ಏನು ಈ ರಾಜವೈಭೋಗದ ಸುದ್ದಿಗಳನ್ನು ನೀವು ನೋಡಿದ್ರಲ್ಲ, ಇನ್ನು ಅನೇಕ ಫ್ಯಾನ್ಸ್ಗಳು ಕೂಡ ಅವರದ್ದೇ ಸ್ಟೈಲ್ನಲ್ಲಿ ಪೋಸ್ಟ್ಗಳನ್ನು ಹಾಕೊಳ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲಿದ್ರೂ ಕೂಡ ರಾಜ ರಾಜಾನೇ ಅಂತ.
ಏ ಎಲ್ಲ ಲೈವಾ?
ಆದರೆ ಕೊಲೆ ಆರೋಪಿಗಳಿಗೆ ಸರಿಯಾದಂತಹ ಫೆಸಿಲಿಟಿ ಏನು ಸಿಗಬೇಕು ಅಂತ ಬೇರೆ ಕೈದಿಗಳಿಗೆ ಏನು ಸಿಗಬೇಕಲ್ಲ ಅದೇ ರೀತಿಯಾದಂತಹ ಫೆಸಿಲಿಟಿಯನ್ನು ಕೊಡಬೇಕಾಗತ್ತೆ. ಬಟ್ ಇನ್ನೊಂದು ತಮಾಷೆ ವಿಷಯ ಅಂತಂದ್ರೆ ದರ್ಶನ್ ಎ ಒನ್ ಆರೋಪಿ ಆಗ್ತಾರೆ ಮುಂದಿನ ದಿನಮಾನಗಳಲ್ಲಿ ಚಾರ್ಜ್ ಶೀಟ್ನಲ್ಲಿ ಅನ್ನೋ ಒಂದು ಮಾಹಿತಿ ಸಿಕ್ಕಿತ್ತು. ಆದರೆ ಅದನ್ನು ಕೂಡ ಪೋಸ್ಟ್ ಮಾಡಿಕೊಂಡಿದ್ರು ಕೆಲ ಅಭಿಮಾನಿಗಳು.
ಏ ಎಲ್ಲ ಲೈವಾ?
ಅವರು ಪೋಸ್ಟ್ ಮಾಡಿದ್ದೇನು ಅಂತಂದ್ರೆ, ಎಲ್ಲದರಲ್ಲೂ ಕೂಡ ಎ ಒನ್ನೇ ನಂಬರ್ ಒನ್ನೇ ನಮ್ಮ ಬಾಸ್ ಅಂತ, ಆದರೆ ಎ ಒನ್ ಆರೋಪಿ ಅಂದರೆ ಆರೋಪಿ ನಂಬರ್ ಒನ್ ಅಂತ, ಅಕ್ಯೂಸ್ ನಂಬರ್ ಒನ್ ಅಂತ. ಇನ್ನು ಕಾದು ನೋಡಬೇಕಾಗಿದೆ ಮುಂದಿನ ದಿನಮಾನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಇನ್ನು ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಮೇಲೆ ಅವರಿಗೆ ಅಲ್ಲಿ ಸಾಮಾನ್ಯ ಖೈದಿಗಳು ಏನು ಊಟ ಮಾಡ್ತಾರಲ್ಲ ಅದೇ ರೀತಿಯಾದಂತಹ ಊಟದ ವ್ಯವಸ್ಥೆ ಇರುತ್ತೆ.
ಎಲ್ಲರೂ ಇದ್ದಂತೆ ಅವರು ಕೂಡ ಸಾಮಾನ್ಯ ಖೈದಿಯಂತೆ ಅಲ್ಲಿ ಇರಬೇಕಾಗತ್ತೆ. ಹಾಗೂ ಮುಂದಿನ ದಿನಮಾನಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಅಧಿಕಾರಿಗಳು ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ ವಿಚಾರಣೆ ಇದ್ದಂತಹ ಸಂದರ್ಭದಲ್ಲಿ. ಅಂದ್ರೆ ಹದಿನಾಲ್ಕು ದಿನಗಳಿಗೊಮ್ಮೆ ಕೋರ್ಟ್ ನ್ಯಾಯಾಂಗ ಬಂಧನವನ್ನ ವಿಸ್ತರಣೆ ಮಾಡಬೇಕಾಗತ್ತೆ. ಅಧಿಕಾರಿಗಳು ಕೂಡ ಸೂಕ್ತ ಕಾರಣವನ್ನು ಕೂಡ ಕೊಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳ.